ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಒಂದು ಏನು ವಿಚಾರ ಮಾಡಾಕತ್ತಾರ ಗೊತ್ತೈತೇನ್ರಿ? ಕರ್ನಾಟಕ ರಾಜ್ಯದಾಗ ಇಪ್ಪತ್ತೈದು ಸೀಟ್ ಬರ್ಬೇಕಾದ್ರೆ ಜಮೀರ್ ಅಹ್ಮದ್ ಖಾನ್ ಬೇಕನ್ನಾಕತ್ತಾರ್ರಿ. ಈಗ ಜಮೀರ್ ಅಹ್ಮದ್ ಖಾನ್ ಅಲ್ಲಿ ಡಿ ಕೆ ಸುರೇಶದ ಒಂದು ಭವ್ಯವಾದ ಮೆರವಣಿಗೆಯಲ್ಲಿ ಹೆಂಗ ಧೂಳು ಎಬ್ಸ್ಯಾರ ನೋಡಿದಿರಿ? ಏನು ಜಮೀರ್ ಅಹ್ಮದ್ ಖಾನದ ತಾಕತ್, ಏನು ಜಮೀರ್ ಅಹ್ಮದ್ ಖಾನದ ದಮ್, ಏನು ಜಮೀರ್ ಅಹ್ಮದ್ ಖಾನದ ಜನಪ್ರಿಯತೆ, ಏನು ಜಮೀರ್ ಅಹ್ಮದ್ ಖಾನನ ಅಭಿಮಾನಿ ಬಳಗರಿ. ಲಕ್ಷಾಂತರ ಜನ ಇವತ್ತು ಜಮೀರ್ ಅಹ್ಮದ್ ಖಾನ್ ಜಮೀರ್ ಅಹ್ಮದ್ ಖಾನ್ ಅಂತೇಳಿ ಬೆನ್ನತ್ಯಾರ. ಆ ವಿಡಿಯೋ ಹಾಕಾಕತ್ತನ ಡಿ ಕೆ ಸುರೇಶನ ಗೆಲುವಿನ ದಾರಿಯಲ್ಲಿ. ಎಲ್ಲಿ ಜಮೀರ್ ಅಹ್ಮದ್ ಖಾನ್ ಹೋಗುತ್ತಿರ್ಕಿಲ್ಲ ಅಲ್ಲಿ ಡಿ ಕೆ ಸುರೇಶ್. ಬಹಳ ಹಿಂದಿತ್ತು ಕಾಂಗ್ರೆಸ್ಸು. ಆ ಕಾಂಗ್ರೆಸ್ ಪಕ್ಷಕ್ಕ ಭಯಂಕರವಾದ ಪೌಷ್ಟಿಕ ಹಾಕಿ ಇವತ್ತು ಚಿಗುರುವಂತೆ ಮಾಡಿದಂಥ ಇದೇ ಕರ್ನಾಟಕ ರಾಜ್ಯದ ವಸತಿ ಮಂತ್ರಿ ಜಮೀರ್ ಅಹ್ಮದ್ ಖಾನ್. ಯಾರು ಈ ಬಿ ಜಡ್ ಜಮೀರ್ ಅಹ್ಮದ್ ಖಾನ್? ದಾನ ಧರ್ಮದಲ್ಲಿ ಮುಂದೆ, ಯಾರೋ ತೊಂದರೆಯಿಂದ ಒಳಗಾದವರಿಗೆ ಧನದ ಸಹಾಯ ಮುಂದೆ, ತಕ್ಷಣ ಕಿಸೆಗೆ ಕೈ ನೋಟ ಎನಿಸಿ ಕೊಡ್ತಾನ. ಇವನೆಂತ ಜಮೀರ್ ಅಹ್ಮದ್ ಖಾನ್ ಅಂತ ಹೇಳಿದ್ನಲ್ರಿ. ಎಲ್ಲಿ ಕಲ್ಕತ್ತಾ, ಎಲ್ಲಿ ಬೆಂಗಳೂರು, ಎಲ್ಲಿ ತಿಪಟೂರು, ಎಲ್ಲಿ ಹಾಸನ, ಎಲ್ಲಿ ಬೆಂಗಳೂರು, ಇವೆಲ್ಲ ಜ್ವಲಂತ ಘಟನೆಗಳ ಸಾಕ್ಷಿ ಇವತ್ತು ಜಮೀರ್ ಅಹ್ಮದ್ ಖಾನ್. ಮಾನವೀಯತೆಯ ಸಾಕಾರ ಮೂರ್ತಿ, ಹೃದಯವಂತ, ಮಮಕಾರ ಉಳ್ಳಂಥ ವ್ಯಕ್ತಿ. ಯಾವುದೇ ಕೆಲಸ ತಗೊಂಡು ಹೋಗ್ರಿ, ತಮ್ಮ ಡಿಪಾರ್ಟ್ಮೆಂಟ್ದ ರಸ್ತೆ ಮೇಲೆ ಸಹಿ ಮಾಡ್ತಾರೆ. ಕೇಳಿದಿರಿ ಎಲ್ಲಾದರೂ? ಯಾವ ಮಂತ್ರಿ ರಸ್ತೆ ಮೇಲೆ ಸಹಿ ಮಾಡ್ತಾನ? ಕಾರದ ಬಾನೆಟ್ ಮೇಲೆ ಕೈ ಇಟ್ಟು ಆದೇಶ ಬರಿತಾನ, ಬಾ ನನ್ನ ಆಫೀಸ್ಗಂತಾನ. ಆದ್ರೆ ಈ ಜಮೀರ್ ಅಹ್ಮದ್ ಖಾನ್ ನೂರಾರು ಕಿಲೋಮೀಟರ್ದಿಂದ ಬಂದಿರ್ತೀರಿ, ಅಹವಾಲ ತೆಗೆದುಕೊಂಡು ನನ್ನ ಹುಡುಕ್ಯಾಡ್ಕೋತ ಬಂದಿರ್ತೀರಿ, ನಾ ಮತ್ತೆ ನಿಮಗೆ ಸಿಗಲಿಲ್ಲ ಅಂದ್ರೆ ನಿರಾಶೆ ಆಗ್ತೀರಿ. ಅದರ ಸಲುವಾಗಿ ರಸ್ತೆ ಮೇಲೆ ಸಹಿ ಮಾಡಿ ಆದೇಶ ಮಾಡಿ ಕೊಡುವಂಥ ಕರ್ನಾಟಕ ರಾಜ್ಯದ ಅಪರೂಪದ ಬಿ ಜಡ್ ಜಮೀರ್ ಅಹ್ಮದ್ ಖಾನ್ ಧೂಳು ಎಬ್ಬಿಸಿದ ಡಿ ಕೆ ಶಿವಕು ಶಿವಕುಮಾರ್ ಮತ್ತು D K Suresh big tonic ನೋಡಿದಿರಿ? ಕುಣಿಯಾಕತ್ತಾರೆ ಹೆಂಗ? ಡಿ ಕೆ ಸುರೇಶ್ ವಾರದಿಂದ ನೋಡಾಕತ್ತಿದ್ರು ನಾವು ವಿಡಿಯೋಗಳು, ಮುಖ ಸಣ್ಣಾಗಿತ್ತು, ಎಲ್ಲಿ ಡಾಕ್ಟರ್ ಬಂದು ಹಾ ಸೋಲಿಸ್ತಾನಂತೇಳಿ. ಯಾವಾಗ ಈ ಬೀಜಡ್ ಜಮೀರ್ ಅಹ್ಮದ್ ಖಾನ್ ಅಖಾಡಕ್ಕೆ ಇಳಿದ ತಕ್ಷಣ ನೋಡಿದಿರಿ ಆ ಭವ್ಯ ಮೆರವಣಿಗೆ? ಓಪನ್ ಟಪ್ ಜೀಪ್ನ್ಯಾಗ ನೋಡ್ರಿ ಜಮೀರ್ ಅಹ್ಮದ್ ಖಾನ್ ಅಭಿಮಾನಿಗಳು. ಜಾತ್ಯತೀತ ವ್ಯಕ್ತಿ, ಕೇವಲ ಜಮೀರ್ ಅಹ್ಮದ್ ಖಾನ್ ಮುಸಲ್ಮಾನರ ನಾಯಕನಲ್ಲ, ಅನೇಕ ಜನ ಎಷ್ಟೋ ಹಿಂದುಳಿದ ವರ್ಗ, ದಲಿತರು, ಅಲ್ಪಸಂಖ್ಯಾತರು, ಎಲ್ಲ ಜಾತಿ ಧರ್ಮದವರು ಹೋದರೂ ಸಹಿತ ತನ್ನ ಕೈ ಮುಂದೆ ಮಾಡಿ ದಾನ ಮಾಡುವಂಥ ಇವನೆಂಥ ಮಂತ್ರಿ ಅಂತೀರಿ? ಸಾವಿರ ವರ್ಷಲಿಕ್ಕೆ ಬದುಕಲಿಕ್ಕೆ ಬಂದಿಲ್ಲ. ಇಲ್ಲಿ ಇರುವುದು ಈ ಉಸಿರು ಇರುವ ತನಕ, ಎಲ್ಲಿಯವರೆಗೆ ದೇವರು ಅನ್ನ ಪಾನಿ ನಮಗೆ ಕೊಟ್ಟಿರ್ತಾನ ಅಲ್ಲಿಯವರೆಗೆ ನಾವು ಬದುಕೋದು. ಇದೆಲ್ಲ ಆಸ್ತಿ, ಐಶ್ವರ್ಯ, ಅಂತಸ್ತು ನನ್ನ ಜೊತೆ ಬರುವುದಿಲ್ಲ, ನಾವು ಹೋಗೋದು ಖಾಲೆ, ಬರುವಾಗ ಖಾಲೆ ಅಂತಾನ ಬಿ ಜೆಡ್ ಜಮೀರ್ ಅಹ್ಮದ್ ಖಾನ್. ಹಂಗಾದ್ರೆ ಕರ್ನಾಟಕದ ಪ್ರತಿ ಕ್ಷೇತ್ರದವರಿಗೆ ವಿಚಾರ ಮಾಡಾಕತ್ತಾರ್ರಿ, ಯಾವಾಗ ಜಮೀರ್ ಅಹ್ಮದ್ ಖಾನ್ ಕರ್ಕೊಂಬರ್ಬೇಕು? ಅಲ್ಲಿ ಜಮೀರ್ ಅಹ್ಮದ್ ಖಾನ್ ಬಂದ್ರೆ ಒಬ್ಬೊಬ್ಬ ಎಂ ಪಿಗೆ ಐದೈದು ಲಕ್ಷ ವೋಟ್ ಫಿಕ್ಸ್.
ಎರಡು ಲಕ್ಷ ಅಲ್ಪಸಂಖ್ಯಾತರು ಇದ್ದರೆ ಮೂರು ಲಕ್ಷ ಇನ್ನಿತರ ಧರ್ಮದವರನ್ನು ಆಕರ್ಷಣೆ ಮಾಡಿ ಮತಕ್ರೋಢೀಕರಣ ಮಾಡುವಂಥ ಶಕ್ತಿ ಮಾತ್ರ ಜಮೀರ್ ಅಹ್ಮದ್ ಖಾನ್ಗೆ ಐತಿ. ಈಗ ಇನ್ನೂ ಉತ್ತರ ಕರ್ನಾಟಕದವ್ರು ವಿಚಾರ ಮಾಡಕತ್ತಾರ್ರಿ, ಜಮೀರ್ ಅಹ್ಮದ್ ಖಾನನ್ನ ಕರ್ಕೊಂಬರ್ಬೇಕಂತ ಹೇಳಿ. ಆದ್ರೆ ಜಮೀರ್ ಅಹ್ಮದ್ ಖಾನನ ಉಪಯೋಗ ತಗೋತೀರಿ, ಅವನು ಸಹಿತ ಕರ್ನಾಟಕ ರಾಜ್ಯದ ಒಂದು ಮುಖ್ಯಮಂತ್ರಿ ಮಾಡುವಂಥ ಶಕ್ತಿ ನಾಳೆ ಕೈ ಎಬ್ಬಿಸ್ತೀರಿ. ಎಷ್ಟು ಜನ ಉಪಯೋಗ ತಗೊಂದಿರಿ? ಇದೇ ಎರಡು ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಯಲ್ಲಿ ರಾತೋರಾತ್ರಿ ಕೈಕಾಲ ಬಿದ್ದ ಜಮೀರ್ ಅಹ್ಮದನ್ ಖಾನ್ ಕರ್ಕೊಂಬಂದು ನೀವು ಎಮ್ ಎಲ್ ಎಗಳಾದ್ರಿ. ಆದರೆ ಇದೇ ಜಮೀರ್ ಅಹ್ಮದ್ ಖಾನ್ ಮುಂದಿನ ರಾಜ್ಯದ ನಾಯಕ ಆಗ್ಬೇಕಂತೇಳಿ ಕೈ ಎತ್ತಿ ಹೇಳ್ತೀರಿ. ಹಂಗಾದ್ರೆ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕ ರಾಜ್ಯದ ಅಭಿಮಾನಿ ಬಳಗ ಏನಂತೀರಿಪ್ಪ ಜಮೀರ್ ಅಹ್ಮದ್ ಖಾನನ ಬಗ್ಗೆ? ಜಮೀರ್ ಅಹ್ಮದ್ ಖಾನ್ ಎಂಥ ವ್ಯಕ್ತಿತ್ವ ಉಳ್ಳಂಥ ವ್ಯಕ್ತಿ, ಇವನೆಂಥ ಮಂತ್ರಿ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಹಾಕ್ತೀರಿ. ಆ ವಿಡಿಯೋ ಹಾಕಾಕತ್ತೀನಿ. ಡಿ ಕೆ ಸುರೇಶ್ ಇವತ್ತು ಭಾಳ ಖುಷಿಯಿಂದ ಗೆದ್ನೋ ಯಪ್ಪ, ಎಲ್ಲಿ ದೇವರ ಕಳಿಸಿಕೊಟ್ಟ ಜಮೀರ್ ಅಹ್ಮದ್ ಖಾನನ್ನ ಇವನೆಂಥ ಹಾರ್ಲಿಕ್ಸ್ ಬೋರ್ನ್ವಿಟಾ ಬಿಗ್ ಟಾನಿಕ್ ಅಂತ ತಿಳಿದು ಇವತ್ತು ಕುಣಿದು ಕುಪ್ಪಳಸಾಕತಾನ ಡಿ ಕೆ ಸುರೇಶ್. ಅದನ್ನು ವಿಡಿಯೋ ಹಾಕಾಕತ್ತೀನಿ. ನಿಮ್ಮ ಅನಿಸಿಕೆಗಳನ್ನ ನೇರವಾಗಿ ನನಗೆ ಹಾಕಿರಿ. ನಂಬರ್ ಒನ್ ಚಾನಲ್ ಯೂಟ್ಯೂಬ್ದಾಗ ಬಟನ್ ಹೊಡಿದು ಮರಿಬೇಡ್ರಿ, ಫೇಸ್ಬುಕ್ದಾಗ ಫಾಲೋ ಆಗೋದನ್ನು ಮರಿಬೇಡ್ರಿ. ಯಾವಾಗಲೂ ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥ ಈ ಖಡಕ್ ಜವಾರಿ ಕಾಕನ ಚಾನಲ್ ನೋಡೋದು ಮರಿಬೇಡ್ರಿ. ಮತ್ತೊಂದು ಖಡಕ್ ಸುದ್ದಿಯೊಂದು ಬರ್ತೀನಿ. ನಮಸ್ಕಾರ.